ಭಾರತದಾದ್ಯಂತ ಒಂದು ಲಕ್ಷ ವಧುಗಳನ್ನು ಸಂತೋಷಪಡಿಸಲು ತನಿಷ್ಕ್ ಚಿನ್ನ ವಿನಿಮಯ ಕಾರ್ಯಕ್ರಮ. ತನಿಷ್ಕ್ ಅವರ ವರ್ಷಪೂರ್ತಿ ವಿನಿಮಯ ಕಾರ್ಯಕ್ರಮವು ಹಲವು ವರ್ಷಗಳ ವಧುಗಳಿಗೆ ಸಂತೋಷದ ದಾರಿದೀಪವಾಗಿದೆ. ಜೀವನದ ಪ್ರಯಾಣದಲ್ಲಿ ಮದುವೆಗಳು ಸಮಯಾತೀತ ಅಧ್ಯಾಯಗಳಾಗಿ ನಿಲ್ಲುತ್ತವೆ. ಪ್ರೀತಿ, ಬದ್ಧತೆ ಮತ್ತು ಮುಂದಿನ ಸುಂದರವಾದ ಪ್ರಯಾಣದ ಭರವಸೆಯನ್ನು ಒಟ್ಟಿಗೆ ಬೆಸೆಯುತ್ತವೆ. ಗುಣಮಟ್ಟದ ಮತ್ತು ಸಾಟಿ ಇಲ್ಲದ ವಿನ್ಯಾಸಗಳಿಗೆ ಅದರ ಬದ್ಧತೆಗೆ ಹೆಸರುವಾಸಿಯಾದ ಟಾಟಾ ಸಮೂಹಕ್ಕೆ ಸೇರಿದ ಭಾರತದ ಅತಿದೊಡ್ಡ ಆಭರಣ ಚಿಲ್ಲರೆ ಬ್ರ್ಯಾಂಡ್ ತನಿಷ್ಕ್ ಈ ಪಾಲಿಸಬೇಕಾದ ನಿರೂಪಣೆಗಳ ಅವಿಭಾಜ್ಯ ಅಂಗವಾಗಿದೆ. ಮುಂಬರುವ ಮದುವೆ ಋತುವಿಗೆ ತನ್ನ ಪರಿಷ್ಕರಿಸಿದ ಚಿನ್ನ ವಿನಿಮಯ ನೀತಿಯನ್ನು ಪ್ರಸ್ತುತಪಡಿಸುತ್ತಾ, ಇಂದಿನ ನಿರಂತರವಾಗಿ ವಿಕಸನಗೊಳ್ಳುತ್ತಿರುವ ಮಾರುಕಟ್ಟೆಯಲ್ಲಿ ವಧುಗಳಿಗೆ ನಂಬಿಕೆ, ಪಾರದರ್ಶಕತೆ ಮತ್ತು ಸಾಟಿ ಇಲ್ಲದ ಮೌಲ್ಯಕ್ಕೆ ತನಿಷ್ಕ್ ತನ್ನ ಬದ್ಧತೆಯನ್ನು ಪುನರುಚ್ಚರಿಸುತ್ತದೆ. ಕಳೆದು ಹೋಗುವ ಪ್ರತಿ ಗಂಟೆಗೆ ನೂರಕ್ಕೂ ಹೆಚ್ಚು ವ್ಯಕ್ತಿಗಳು ತನಿಷ್ಕ್ನ ಎಕ್ಸ್ಚೇಂಜ್ ಸಮುದಾಯವನ್ನು ಪ್ರೀತಿಯಿಂದ ಸ್ವೀಕರಿಸುತ್ತಾರೆ. ಮುಂಬರುವ ತಿಂಗಳುಗಳಲ್ಲಿ ಮೂವತ್ತೈದು ಲಕ್ಷಕ್ಕೂ ಹೆಚ್ಚು ವಿವಾಹಗಳನ್ನು ನಿಗದಿಪಡಿಸಲಾಗಿದ್ದು, ತನಿಷ್ಕ್ನ ಗೋಲ್ಡ್ ಎಕ್ಸ್ಚೇಂಜ್ ಪ್ರೋಗ್ರಾಂ ಗ್ರಾಹಕರಿಗೆ ತಮ್ಮ ಚಿನ್ನದ ಆಸ್ತಿಗಳಿಗೆ ಸೂಕ್ತ ಮೌಲ್ಯವನ್ನು ನೀಡುತ್ತದೆ. ಈ ನೀತಿಯು ತನಿಷ್ಕ್ನಿಂದ ಹಳೆಯ ಚಿನ್ನವನ್ನು ಸೊಗಸಾದ ಹೊಸ ವಿನ್ಯಾಸಗಳಾಗಿ ಪರಿವರ್ತಿಸಲು ದ್ವಾರವನ್ನು ಮುಕ್ತಗೊಳಿಸುತ್ತದೆ. ಇದು ಪ್ರತಿಯೊಬ್ಬರ ಜೀವನದಲ್ಲಿ ಮಹತ್ವದ್ದು ಎನಿಸುವ ದಿನದಂದು ಅಲಂಕರಿಸಲು ಸೂಕ್ತವಾಗಿದೆ. ಇಪ್ಪತ್ತೆರಡು ಕ್ಯಾರೆಟ್ ಮತ್ತು ಅದಕ್ಕಿಂತ ಹೆಚ್ಚಿನ ಗುಣಮಟ್ಟದ ಭಾರತದ ಯಾವುದೇ ಆಭರಣಕಾರರಿಂದ ಖರೀದಿಸಿದ ಹಳೆಯ ಚಿನ್ನದ ಮೇಲೆ ಗ್ರಾಹಕರು ಶೇಕಡ ನೂರರಷ್ಟು ಮೌಲ್ಯವನ್ನು ಪಡೆಯಬಹುದು. ಮೇಲಾಗಿ, ಚಾಲ್ತಿಯಲ್ಲಿರುವ ಚಿನ್ನದ ದರಗಳ ನಡುವೆ ವಧುಗಳು ತಮ್ಮ ಹಳೆಯ ಚಿನ್ನವನ್ನು ಸರಳವಾಗಿ ವಿನಿಮಯ ಮಾಡಿಕೊಳ್ಳುವ ಮೂಲಕ ಯಾವುದೇ ಹೆಚ್ಚುವರಿ ಪಾವತಿಯ ಅಗತ್ಯವಿಲ್ಲದೆ ಅತ್ಯಾಕರ್ಷಕ ಹೊಸ ವಿನ್ಯಾಸಗಳನ್ನು ಸಲೀಸಾಗಿ ಪಡೆಯಬಹುದು. ಈ ಸುಲಲಿತ ಪ್ರಕ್ರಿಯೆಯು ಅಂದವಾದ ಹೊಸ ಆಭರಣಗಳನ್ನು ನೀಡುವುದಲ್ಲದೆ, ಪ್ರಸ್ತುತ ಮಾರುಕಟ್ಟೆಯ ಚಲನಶೀಲತೆಯ ಮೂಲಕ ನ್ಯಾವಿಗೇಟ್ ಮಾಡಲು ಬುದ್ಧಿವಂತ ಪರಿಹಾರವನ್ನು ಒದಗಿಸುತ್ತದೆ. ವರ್ಷ ಪೂರ್ತಿ ನಿಮಗಾಗಿ ಕಾಯುತ್ತಿರುವ ಆಫರ್ ತನಿಷ್ಕ್ನ ಎಕ್ಸ್ಚೇಂಜ್ ಪ್ರೋಗ್ರಾಂ ಅನ್ನು ನಿಮ್ಮ ಕಾಳಜಿಯನ್ನು ಮನಸ್ಸಿನಲ್ಲಿಟ್ಟುಕೊಂಡು ರೂಪಿಸಲಾಗಿದೆ. ಸಾಧ್ಯತೆಗಳ ನಿಧಿಯಂತೆ ತೆರೆದುಕೊಳ್ಳುತ್ತದೆ.
Rao, the regional business manager for Karnataka, Kerala, and uh, Goa. Uh, first of all, thanks for coming as our privileged media partner. Uh, so the purpose of this is the wedding season is round the corner. It, it is there till uh, mid of April. Um, and we are promoting the wedding plus the exchange that is there. And because of the gold rate volatility and uh, gold rate is shooting up, so we thought it is a good time to promote exchange, which is uh, where customers can bring their old jewelry which has been bought from any other jeweler. They can exchange it in Tanishq for a brand new jewelry. Um, and because wedding is round the corner, wedding is a season for uh, buying uh, new jewelry.
Um, and, and we thought this is the right moment. And the second purpose is also, uh, to promote the Brides of Bengaluru, that event that we have, uh, conducted. So we had five winners, so who have selected from fifty participants, uh, across, uh, Bangalore. Uh, and these brides have been our customers, and we have been using them as our brand ambassadors. Uh, it is an really a customer-centric approach that we have been, uh, doing it for the past two years, right from the year twenty twenty-two. Um, the third part is on the wedding jewelry, uh, where we have the offer that is running. So you get up to twenty percent off on making charge on gold jewelry, and on diamond jewelry, you have twenty percent off on diamond value that is there. So that is there throughout this wedding season till, uh, April. So these were the three main agendas, um, uh, that, that we want to do. But the main thing is on promoting exchange of old gold. So that will help both, uh, the customers and as well as the business.